ನಿನ್ನೆ ಯಾವುದೋ ಒಂದು ಹಳೆ ಪ್ರಕರಣ ಇಟ್ಕೊಂಡು ದೇವೇಗೌಡರು ಅದ್ಯಾವುದೋ ಹೆಣ್ಮಕ್ಳು ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ, ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ ಪ್ರಸ್ತಾಪ ಮಾಡ್ತಾರೆ, ಕಿಡ್ನ್ಯಾಪ್ ಮಾಡಿ ಈ ಥರ ಪದ ಎಲ್ಲ ಬಳಸಿದ್ದಾರೆ. ದೇವೇಗೌಡರು ಅವರ ಹಿರಿತನಕ್ಕೆ, ಅವರ ದೊಡ್ಡತನಕ್ಕೆ ಈ ಪದಗಳನ್ನ ಬಳಕೆ ಮಾಡಬಾರ್ದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಇತಿಹಾಸ ಕೆದಕ್ತಾ ಹೋದರೆ ಆ ಬೆರಳು ಅವ್ರ ಕಡೆನೇ ತಿರುಗುತ್ತೆ. ಅವರು ಹಿಂದೆ ಹೊಳೆ ನರಸೀಪುರದಲ್ಲಿ ದಲಿತರಿಗೆ ತೊಂದರೆ ಕೊಟ್ಟಂಥದ್ದು, ದೇವಸ್ಥಾನಕ್ಕೆ ಪ್ರವೇಶಕ್ಕೆ ಅವಕಾಶ ಕೊಡದಲ್ಲೇ ಇರ್ತಕ್ಕಂಥದ್ದು ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಅದನ್ನು ಯಾವತ್ತೂ ಯಾರೂ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಹೋಗಲಿಲ್ಲ. ಅದೆಲ್ಲ ಒಂದು ಕಡೆ. ಕಳೆದ ಒಂದು 3-4 ತಿಂಗಳ ಹಿಂದೆ ಸನ್ಮಾನ್ಯ ರೇವಣ್ಣನವರು ಮತ್ತು ಅವರ ಕುಟುಂಬದವರು ಒಬ್ಬ ಡ್ರೈವರ್ಗೆ ಬಲವಂತವಾಗಿ ಜಮೀನು ಬರ್ಕೊಡಿ ಅಂತೇಳಿ ಒತ್ತಾಯ ಹಾಕಿದಂಥದ್ದು, ಬೆದರಿಕೆ ಹಾಕಿದಂಥದ್ದು, ಇದೆಲ್ಲ ಪೊಲೀಸ್ ಕಂಪ್ಲೇಂಟ್ ಹೋಗಿ ಎಲ್ಲ ಆಗಿದೆ. ಅದು ಯಾರೂ ಸಹ ಅದನ್ನು ರಾಜಕೀಯ ತಗೊಳಕ್ಕೆ ಹೋಗಲಿಲ್ಲ. ಇವರು ರಾಜಕೀಯವಾಗಿ ಡಿ.ಕೆ ಶಿವಕುಮಾರ್ ಅವ್ರನ್ನ ಎದುರಿಸೋಕ್ಕಾಗ್ದಲ್ಲೇ ಈ ಥರದ ಯಾವುದೋ ಹಳೆ ಕೇಸ್ಗಳು ಇಟ್ಕೊಂಡು ಯಾವುದೋ ಹಳೆ ಕೇಸ್ಗಳು ಮಾತಾಡೋಂಥದ್ದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋಂಥದ್ದು ದೇವೇಗೌಡರಂಥ ದೊಡ್ಡವ್ರಿಗೆ, ಹಿರಿಯರಿಗೆ ಗೌರವ ತರೋದಿಲ್ಲ. ಅವರು ಅದನ್ನು ಅಲ್ಲಿಗೆ ಬಿಡಬೇಕು. ಅಥವಾ ಈ ಥರ ಮಾತಾಡ್ತಾ ಹೋದರೆ ನಾವು ರಾಜಕೀಯವಾಗಿ ಅನಿವಾರ್ಯ ಆಗುತ್ತೆ. ಅವ್ರು ಮಾಡಿರ್ತಕ್ಕಂಥದ್ದು ನಾವು ಮಾತಾಡಬೇಕಾಗುತ್ತೆ. ಅದೆಲ್ಲ ಯಾಕೆ? ಸನ್ಮಾನ್ಯ ಕುಮಾರಸ್ವಾಮಿರವರು ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಆದಿಚುಂಚನಗಿರಿ ಮಠದ ವಿರುದ್ಧ ಫಾರೆಸ್ಟ್ ಆ್ಯಕ್ಟಲ್ಲಿ ಕೇಸ್ ಹಾಕ್ಸಿದ್ರು. ಇವತ್ತು ಕೇಸ್ ಪೆಂಡಿಂಗ್ ಇದೆ. ಅವೆಲ್ಲ ನಾವು ಅವರು ಕೆದಕ್ತಾ ಹೋದರೆ ಇವೆಲ್ಲ ಕೆದಕಕ್ಕೆ ಮಾಡೋಕ್ಕೆ ಅವಕಾಶ ಆಗುತ್ತೆ. ನಾನು ದೇವೇಗೌಡರಿಗೆ ವಿನಂತಿ ಮಾಡ್ತೀನಿ, ರಾಜಕೀಯ ಟೀಕೆ ನೀವು ಮಾಡೋದಕ್ಕೆ ಸ್ವತಂತ್ರರಿದ್ದೀರಾ, ಟೀಕೆ ಮಾಡಿ. ವ್ಯಕ್ತಿಗತ ನಿಂದನೆ ಮಾಡೋದಕ್ಕೆ ಹೋದರೆ, ನೀವು ನಿಮ್ಮ ಕುಟುಂಬ ರಕ್ಷಣೆಗೋಸ್ಕರ ಈ ಥರದ್ದೆಲ್ಲ ಮಾತಾಡೋಕೆ ಹೋದರೆ ಅದು ನಿಮಗೆ ಮುಳುವಾಗುತ್ತೆ. ದಯಮಾಡಿ ಈ ಥರದ ಟೀಕೆಗಳನ್ನ ನೀವು ಹಿರಿಯರಾಗಿ, ಅದು ಕುಮಾರಸ್ವಾಮಿ ಅವರು ಟೀಕೆ ಮಾಡ್ತಾರೆ, ಡಿ.ಕೆ ಶಿವಕುಮಾರ್ ಉತ್ತರ ಕೊಡ್ತಾರೆ, ಅದು ರಾಜಕೀಯವಾಗಿ ನಡೀತಾ ಇರುತ್ತೆ, ಅದು ಬೇರೆ. ದೇವೇಗೌಡರಿಗೆ ಪಕ್ಷಾತೀತವಾಗಿ ಒಂದು ಗೌರವ ಇದೆ, ಆ ಗೌರವಕ್ಕೆ ಅನುಗುಣವಾಗಿ ಅವ್ರು ನಡ್ಕೊಳ್ಳಿ. ಈ ಥರದ ಕೆಳಮಟ್ಟದ ಟೀಕೆಗಳನ್ನ ಅವ್ರು ಮಾಡೋದು ಬೇಡ ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ದೇವೇಗೌಡರಿಗೆ ವಿನಂತಿ ಮಾಡ್ತೇನೆ.